ನಿಮಗೇನು ಹೇಳ್ಬೇಕಂತ ಆವಾಗಲೇ ಹೇಳಿದೆ. ನನ್ನ SAVINGS ಹೇಗಿದೆ ಅಂತ ನಿಮಗೆ ತೋರಿಸ್ಬೇಕು ಗೈಸ್. ಸದ್ಯಕ್ಕೆ ಈ ಬಾಕ್ಸಲ್ಲಿ savings. Guys, welcome back to my new vlog. So ಇವತ್ತಿನ vlog ಸ್ಟಾರ್ಟ್ ಮಾಡ್ತಿರೋದು ನಾನು ಮನೆಯಿಂದ. ಸೊ ಇವಾಗ ನಾನು ಊಟಕ್ಕೆ ಹೋಗಬೇಕು ಅಂಗಡಿ ಹತ್ರ. ಸೊ ಅದಕ್ಕೆ ಅಂಗಡಿ ಹತ್ರ ಊಟಕ್ಕೆ ಹೋಗ್ತಾಯಿದ್ದೀನಿ. ಸೊ ಬನ್ನಿ ಗೈಸ್, ಅಂಗಡಿ ಹತ್ರ ಹೋಗಿ ಊಟ ಮಾಡಿ ಮಮ್ಮಿ ಸ್ವಲ್ಪ ಮಾತಾಡಿಸ್ಕೊಂಡು ಮತ್ತೆ ವಾಪಸ್ ಬರೋಣ ಬನ್ನಿ ಗೈಸ್. ಮನೆಯಿಂದ ಅಂಗಡಿ ಹತ್ರ ಬಂದು ಊಟ ಮಾಡಿ ಈಗ ಒಂದು ಸ್ವಲ್ಪ ಐಸ್ ಕ್ರೀಮ್ ತಿಂತಿದ್ದೀನಿ. ನಮ್ಮ ಅಕ್ಕ ಇಲ್ಲಿ ಕೊತ್ತಂಬರಿ ಇದೆಲ್ಲ ಸ್ವಲ್ಪ ಹೋಟ್ಲಿಗೆ ಬೇಕಲ್ಲ ಹೆಲ್ಪ್ ಆಗೋದಕ್ಕೆ ಬಿಡಿಸ್ತಿದ್ದಾಳೆ. ಸೊ ಬನ್ನಿ ಈಗ ಐಸ್ ಕ್ರೀಮ್ ತಿಂದು ಇಲ್ಲೊಂದು ಸ್ವಲ್ಪ ತಿಂದು ಆಮೇಲೆ ಮನೆಗೆ ಹೋಗಿ ನಿಮಗೇನೋ ಹೇಳಬೇಕು ಹೇಳ್ತೀನಿ ಗೈಸ್. ಈಗ ಇಷ್ಟೊತ್ತು ಅಂಗಡಿ ಹತ್ರ ಕಾದ್ಮೇಲೆ ಇವಾಗ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಮನೆಗೆ ಹೋಗಿ ನಿಮಗೇನು ಹೇಳ್ಬೇಕಂತ ಆವಾಗಲೇ ಹೇಳಿದೆ. ಸೊ ಬನ್ನಿ ಮನೆಗೆ ಹೋಗಿ ಹೇಳ್ತೀನಿ. ನಾನು ಅಲ್ಲಿಂದ ಮನೆಯಿಂದ ಅಂಗಡಿಯಿಂದ ಮನೆಗೆ ಬಂದು ಸೊ ನಾನು ನಿಮಗೇನೋ ಹೇಳ್ಬೇಕಂತ ಇದ್ದೀನಲ್ಲ. ಸೊ ನಾನು ಅದೇ ಗೈಸ್ ಹೇಳಿದ್ನಲ್ಲ, ಡ್ರೀಮ್ಸ್ ಯೂಟ್ಯೂಬ್ ಯಾರ್ಯಾರು ಹೋಗಿಲ್ಲ ಯಾರ್ಯಾರು ನೋಡಿಲ್ಲ ಹೋಗಿ ನೋಡ್ಕೊಂಬನ್ನಿ. ಅದರಲ್ಲಿ ನಾನು SAVINGS ಮಾಡ್ತೀನಿ. ಈಗ ನನ್ನ SAVINGS ಹೇಗಿದೆ ಅಂತ ನಿಮಗೆ ತೋರಿಸ್ಬೇಕು. ಸೊ ಯಾವ ರೀತಿ ಮಾಡಿದ್ದೀನಿ, ಎದ್ರಲ್ಲಿ ಮಾಡಿದ್ದೀನಿ, ಎಷ್ಟಿದೆ ಅಂತ ಹೇಳ್ತೀನಿ. ಬನ್ನಿ ನೋಡಿ ಎಷ್ಟಿದೆ, ಹೇಗೆ ಮಾಡಿದ್ದೀನಿ ಅಂತ ಬನ್ನಿ ಗೈಸ್. ಸದ್ಯಕ್ಕೆ ಈ ಬಾಕ್ಸಲ್ಲಿ SAVINGS ಮಾಡ್ತಿದ್ದೀನಿ. ಈಗ ಅಲ್ಲೇ ಸೇವಿಂಗ್ ಮಾಡೋದಕ್ಕೆ ಒಂದು ಎರಡು ವಾರ ಆಯ್ತೇನೋ ಗೈಸ್. ಆದರೆ ಇವತ್ತು ಜ್ಞಾಪಕಕ್ಕೆ ಬಂತು ಹೇಳಿದ್ನಲ್ಲ. ಸೊ ಅದಕ್ಕೆ ನಿಮಗೂ ತೋರ್ಸ್ಕಂತ ನಾನು ಡೈಲಿ SAVINGS ಮಾಡ್ತೀನಿ. ಸೊ ಈಗ ಸದ್ಯಕ್ಕೆ ಇಷ್ಟು SAVINGS ಆಗಿದೆ, ನಿಮಗೆ ಕೌಂಟ್ ಮಾಡಿ ಹೇಳ್ತೀನಿ ಎಷ್ಟಿದೆ ಅಂತ. ಸೊ ಈ ಸೇವಿಂಗ್ಸ್ನೆಲ್ಲ ಏನು ಮಾಡ್ತೀನಿ ಅಂತ ಅದು ಮುಂದಿನ ಬ್ಲಾಗ್ಸಲ್ಲೆಲ್ಲ ಗೊತ್ತಾಗುತ್ತೆ ನಿಮಗೆ. ಒಟ್ಟು ಏನೋ ಆ ಕಡೆ ಈ ಕಡೆ ಖರ್ಚು ಮಾಡಬೇಕು ಡೈಲಿ ಅಂತ ಏನೂ ಇಲ್ಲ. ಒಟ್ಟು ಡೈಲಿ ಸೇವಿಂಗ್ಸ್ನ ನಾನು ಮಾಡ್ತಾನೇ ಇದ್ದೀನಿ ಗೈಸ್. ಇನ್ನು ನನ್ನ ಕಾಂಟೆಂಟಲ್ಲಿ ಸೊ ಸ್ವಲ್ಪ ಬೋರ್ ಹೊಡಿತಿದೆ ಅಂತ ನನಗೆ ಫೀಲ್ ಆಗಿದೆ. ಸೊ ಅದ್ರ ಅದ್ರ ಮೇಲೆ ಇನ್ಮೇಲೆ ಕಾನ್ಸಂಟ್ರೇಟ್ ಮಾಡಿ ಒಳ್ಳೊಳ್ಳೆ ಕಾಂಟೆಂಟ್ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಈಗ ಅದೇ ಗೈಸ್, ಕೆಲಸ ಅಲ್ಲಿಂದ ಬಂದು ಮತ್ತೆ ಕಾಂಟೆಂಟ್ ಮಾಡಬೇಕಂದ್ರೆ ಸ್ವಲ್ಪ ಕಷ್ಟ ಆಗ್ಬೋದು. ಬಟ್ ಆಲ್ವೇಸ್ ಎಂಟರ್ಟೈನ್ಮೆಂಟ್ ಮಾಡೇ ಮಾಡ್ತೀನಿ ಅಂತ ಹೇಳ್ತಾ ಸೊ ಒಳ್ಳೊಳ್ಳೆ ಕಂಟೆಂಟ್ನ ಆದಷ್ಟು ಬೇಗ ಕೊಡ್ತೀನಿ. ಬಟ್ ನಿಮ್ಮ ಸಪೋರ್ಟ್ ನನಗೆ ಬೇಕಾಗ್ತಿದೆ, ಅಷ್ಟು ಮಟ್ಟಿಗೆ ಇನ್ನೂ ಬರ್ತಿಲ್ಲ. ಸೊ ನಿಮ್ಮ ಸಪೋರ್ಟ್ ನನಗೆ ಸ್ವಲ್ಪ ಇಂಪಾರ್ಟೆಂಟ್ ಇದೆ ಇವಾಗ ಸದ್ಯಕ್ಕೆ. ಬನ್ನಿ ಈಗ ನನ್ನ SAVINGS ಎಷ್ಟಿದೆ ಕೌಂಟ್ ಮಾಡಿ ನಿಮಗೆ ಹೇಳ್ತೀನಿ ಗೈಸ್. ಈಗ ಎಷ್ಟಿದೆ ಗೊತ್ತಾ? ಬನ್ನಿ ಗೈಸ್, ಕೌಂಟ್ ಮಾಡ್ತಾಯಿದ್ದೀನಿ. Two three four five six ಗಾಯ್ಸ್, ಈಗ ನನ್ನ ಹತ್ರ two thousand four hundred rupees ಇದೆ. ಆ, ನನ್ನ ಈಗಿನ present savings two thousand four hundred. ಆಮೇಲೆ ಡೈಲಿ ಇದರಲ್ಲಿ ನನ್ನ ಡೈಲಿ savings ಬಂದು three hundred guys, daily three hundred savings. So ಈಗ ಸದ್ಯಕ್ಕೆ ನನ್ನ ಕೈಲಿ ಟೂ ತೌಸಂಡ್ ಫೋರ್ ಹಂಡ್ರೆಡ್. ಇದನ್ನು ತೋರಿಸ್ಕೋಬೇಕು ಮಾಡಬೇಕು ಅಂತ ಏನಿಲ್ಲ, ಬಟ್ ಹೇಳಿದ್ನಲ್ಲ ಬ್ಲಾಗಲ್ಲಿ ನನ್ನ ಸೇವಿಂಗ್ಸಿಂದ ನಾನು ಏನೇನು ಮಾಡ್ತೀನಿ ಅಂತ. ಕೆಲವೊಬ್ರಿಗೆ ಅದು ಇಷ್ಟ ಆಗ್ಬೋದು, ನೀವು ಈ ಥರ savings ಮಾಡ್ಬೋದು ಅನ್ನೋ ಇದ್ರ ಇಂಟೆನ್ಷನ್ ಮೇಲೆ ಮಾಡಿರೋದು. ಸೊ ಇದಿಷ್ಟು ಇವಾಗ ನನ್ನ savings. ಸೊ ಬನ್ನಿ, ಈಗ ಇದನ್ನು ವಾಪಸ್ ಮತ್ತೆ ಅಲ್ಲೇ ಇಟ್ಟು ಇದನ್ನು ನಾನು ಕರೆಕ್ಟಾಗಿ ಒಂದು ಮಂತಿಗೆ ಒಂದೊಂದು ಸಲ ತೆಗಿತಾ ಹೋಗ್ತೀನಿ ಗೈಸ್. ಸೊ ಬನ್ನಿ, ನನ್ನ ಜೊತೆ ನೀವಿರಿ, ನಾನು ನಿಮ್ಮ ಜೊತೆ ಎಲ್ಲ ಹಂಚ್ಕೊತೀನಿ ಅಂತ ಹೇಳ್ತಾ ಸೊ ಬನ್ನಿ ಗೈಸ್. ಈಗ ಸದ್ಯಕ್ಕೆ ಇದು ಎಲ್ಲಿತ್ತೋ ಅಲ್ಲಿ ಇಟ್ಬಿಡೋಣ ಗೈಸ್. ಇವಾಗ ನೋಡಿದ್ರಲ್ಲ ನನ್ನ savings ಬಗ್ಗೆ. ಸೊ ಈ ಸೇವಿಂಗ್ಸ್ನ ನಾನು ಯಾಕೆ ಮಾಡ್ತಿದ್ದೀನಿ, ಏನು ಮಾಡ್ತಿದ್ದೀನಿ ನೆಕ್ಸ್ಟ್ ಬ್ಲಾಗಲ್ಲಿ ಗೊತ್ತಾಗ್ತಾ ಹೋಗುತ್ತೆ. ಸೊ ಈ savings ನಾನು ತೋರಿಸ್ಕೋಬೇಕು, ನನ್ನ ಹತ್ರ ಎಷ್ಟು ಅಮೌಂಟ್ ಇದೆ ಅಂತ ತೋರಿಸ್ಕೋಬೇಕು ಅನ್ನೋದು ಏನೂ ಇಲ್ಲ. ಅದು ದಯವಿಟ್ಟು ಯಾರು ಆ ಥರ ಅರ್ಥ ಮಾಡ್ಕೋಬೇಡಿ. ನಾನು ಹೇಳಿದ್ನಲ್ಲ, ನಾನು ಯಾವ ರೀತಿ savings ಮಾಡ್ತಿದ್ದೀನಿ, ಅದಕ್ಕೆಲ್ಲ ಯಾವ್ಯಾವ ರೀತಿ ನಾನು ಖರ್ಚು ಮಾಡ್ತೀನಿ, ಹೇಗೆ ಖರ್ಚು ಮಾಡಬೇಕು, ಸ್ವಲ್ಪ ನಿಮ್ಮ ಹತ್ರ ಶೇರ್ ಮಾಡಿಕೊಂಡ್ರೆ ನನಗೊಂದು ಬರುತ್ತೆ. ಸೊ ಎದೆದಕ್ಕೂ ಖರ್ಚು ಮಾಡೋದು ಬೇಡ ಅಂತ ಈ ಥರ savings ಐಡಿಯಾನ ಹುಡ್ಕೊಂಡಿದ್ದೀನಿ. ನೀವು ಇದೇ ರೀತಿ savings ಮಾಡಿರಿ, ತುಂಬ ಯೂಸ್ ಆಗ್ಬೋದು ಮುಂದಿನ ದಿವಸಗಳಲ್ಲಿ. ಸೊ ಗೈಸ್, ಈಗ ಈ savings ಪಾರ್ಟ್ನ ನಾನು ನಿಮಗೆ ಇವ ಇವತ್ತಿನ ಬ್ಲಾಗಲ್ಲಿ ಹಂಚ್ಕೊಂಡಿದ್ದೀನಿ. ಸೊ ಎಲ್ಲರೂ ನೋಡಿದ್ದೀರಾ ಅನ್ಕೊತೀನಿ, ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೊತೀನಿ. Thank you for watching. ಮತ್ತು ನಾಳೆ ವೀಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಬಾಯ್ ಬಾಯ್ ಗೈಸ್.